ವೀಕ್ಷಕರೇ, ಕನ್ಯಾ ರಾಶಿಯ ಬಹುಮುಖ್ಯವಾದ ಕನ್ಯಾ ರಾಶಿಯವರಂದ್ರೆ ಯಾರು, ಕನ್ಯಾ ರಾಶಿಯವರಂದ್ರೆ ಏನು, ಕನ್ಯಾ ರಾಶಿಯವರ ಸ್ಟ್ರೆಂತ್ ಏನು, ಶಕ್ತಿ ಏನು, ತಾಕತ್ತೇನು, ಅವರಂದ್ರೆ ಯಾರು, ಜೊತೆಗೆ ನೀವು ಮಾಡುವಂತ ತಪ್ಪುಗಳು ಏನು, ಯಾವ ತಪ್ಪಿನಿಂದ ಇಷ್ಟು ಪಶ್ಚಾತ್ತಾಪವನ್ನು ಪಡ್ತಾ ಇದ್ದೀರಾ, ಏನು ಸಮಸ್ಯೆಗಳನ್ನ ನೀವು ಅನುಭವಿಸ್ತಾ ಇದ್ದೀರಾ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಈ ವಿಡಿಯೋ ಏನ್ ಬಹಳ ದೊಡ್ಡದಿರೋಲ್ಲ, ಪೂರ್ತಿಯಾಗಿ ನೋಡಿದ್ರೆ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಚಾರವನ್ನ ತಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ತಾ ಇರ್ತಕ್ಕಂಥದ್ದು. ನಾವೊಂದಿಷ್ಟು ಸರಳವಾಗಿ ಸುಲಭವಾಗಿ ತಿಳಿಸ್ಬಿಡ್ತೇವೆ, ನಿಮಗೆ ಸುತ್ತಿ ಬಳಸಿ ಹೇಳುವಂತ ಅವಶ್ಯಕತೆ ಇಲ್ಲ, ನೇರವಾಗಿ ವಿಷಯವನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಕನ್ಯಾ ರಾಶಿಯವರ ಬಗ್ಗೆ ತಿಳ್ಕೊಳ್ಳೋದು ಬೇಡವಾ? ಸ್ವಲ್ಪ ಮಾಹಿತಿಯನ್ನ ಕನ್ಯಾ ರಾಶಿಯವರ ಬಗ್ಗೆ ನೋಡೋದಾದ್ರೆ ನೋಡಿ, ಅದು ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು, ಬಹುದೊಡ್ಡ ಆನಂದವನ್ನ, ಸಂತೋಷವನ್ನ, ವೈಭೋಗವನ್ನ ಅನುಭವಿಸುವಂತದ್ದಕ್ಕೆ ಸದಾ ಮುಂಚೂಣಿಯಲ್ಲಿರ್ತಾರೆ. ನಾನು ಆರಾಮಾಗಿರ್ಬೇಕು, ಸುಖವಾಗಿರ್ಬೇಕು, ಸಂತೋಷವಾಗಿರ್ಬೇಕು, ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡ್ಬೇಕು, ಪ್ರವಾಸಿ ಸ್ಥಳಗಳನ್ನ ನೋಡ್ಬೇಕು, ಬೇರೆ ಬೇರೆ ವಿಶೇಷವಾದ ಕ್ಷೇತ್ರಗಳನ್ನ ನೋಡ್ಬೇಕು, ವಿಶೇಷವಾದ ಸ್ಥಳಗಳನ್ನ ನೋಡ್ಬೇಕು, ಒಳ್ಳೆಯ ಭೋಜನವನ್ನ ಮಾಡಬೇಕು, ಒಳ್ಳೆಯ ವಸ್ತ್ರಾಭರಣಗಳನ್ನ ಹಾಕೋಬೇಕು ಅನ್ನುವಂತಹ ಆನಂದಮಯವಾಗಿರ್ಬೇಕು ಅನ್ನುವಂತಹ ಮನಸ್ಥಿತಿ ಉಳ್ಳವರು, ಹೌದು ಅಲ್ವೋ? ಯಾಕಂತಂದ್ರೆ ಈ ನೋಡೋದಕ್ಕೂ ತುಂಬಾ ಸುಂದರವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯವರು ನೋಡೋದಕ್ಕೆ ತುಂಬಾ ಆಕರ್ಷಿತರಾಗಿರ್ತಕ್ಕಂಥದ್ರಿಂದ ಯಾವತ್ತಿಗೂ ಶೃಂಗಾರಕ್ಕೆ, ಸಂತೋಷವಾಗಿರೋದಕ್ಕೆ ಬಹಳಷ್ಟು ಆಸೆಯನ್ನ ಪಡ್ತಕ್ಕಂತಹ ವ್ಯಕ್ತಿತ್ವ ಅಂತ ಹೇಳ್ಬೋದು. ಇನ್ನು ಬಹುಸ್ವರೂಪಿಗಳು, ನಿಮ್ಮಲ್ಲಿ ಒಂದು ವಿಶೇಷವಾದಂತಹ ಗುಣ ಇರುತ್ತೆ. ಇಂತಹ ವಿಚಾರ ನೀವು ನೋಡಿದ ಮೇಲೆ ಅದನ್ನ ಕಾರ್ಯರೂಪಕ್ಕೆ ತರುವಂಥದ್ದು, ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥದ್ದು, ಅದರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನ ತೋರಿಸುವಂತಹ ಒಂದು ಜಾಣರು, ಚಾಣಾಕ್ಷರು, ತಜ್ಞರು ಅಂತ ಹೇಳ್ಬೋದು. ಅಷ್ಟೊಂದು ಒಂದು ಏನೋ ಮೆಚುರಿಟಿ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ವಿದ್ಯಾಭ್ಯಾಸದಲ್ಲಿ ಕೆಲವೊಮ್ಮೆ ಎಡರು ತೊಡರುಗಳು ಜೀವನದಲ್ಲಿ ಆಗುತ್ತೆ. ಎಷ್ಟೋ ಜನ ವಿದ್ಯಾಭ್ಯಾಸ ಕಂಪ್ಲೀಟ್ ಮಾಡ್ಕೊಳಕ್ ಆಗಲ್ಲ, ಕಂಪ್ಲೀಟ್ ಆದ್ಮೇಲೆ ನಾನು ನೌಕರಿ ಆಗ್ಲಿಲ್ಲ ಅನ್ನುವಂತ ಚಿಂತೆ ಇರುತ್ತೆ. ಈ ರೀತಿ ಓನ್ ಆಗಿ ಏನನ್ನಾದ್ರೂ ಸ್ವಂತ ಕಾಲ ಮೇಲೆ ನಿಂದಿರೋದಕ್ಕೆ ಸ್ವಲ್ಪ ಪ್ರಾರಂಭದಲ್ಲಿ ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿರ್ತೀರಿ. ನೀವು ವಿದ್ಯಾರ್ಥಿ ಹಂತದಲ್ಲಿದ್ರೆ ವಿದ್ಯಾರ್ಥಿ ಜೀವನದಲ್ಲಿ ಎಷ್ಟು ಕಷ್ಟ ಇದೆ ನೋಡ್ಕೊಳ್ಳಿ. ನೀವು ಒಂದ್ ವೇಳೆ ಕೆಲಸದಲ್ಲಿದ್ರೆ ನಿಮ್ಮ ಹಿಂದಿನ ಜೀವನ ಯಾವ ರೀತಿ ಇತ್ತು ಅಂತ ನೀವು ನೆನಪಿಸ್ಕೋಬೇಕಾಗತ್ತೆ. ಯಾಕಂದ್ರೆ ನೀವು ಬಂದಿರುವಂತ ದಾರಿ ಸುಲಭವಾಗಿ ಇರ್ಲಿಲ್ಲ. ಯಾಕಂದ್ರೆ ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅನೇಕ ಕಷ್ಟಗಳನ್ನ, ಗೊಂದಲಗಳನ್ನ ಅನುಭವಿಸಿ ಈ ಹಂತಕ್ಕೆ ಬಂದಿರ್ತೀರಿ. ನಿಜನಾ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಜೊತೆಗೆ ಈ ಮದುವೆಯ ವಿಚಾರಕ್ಕೆ ಬಹಳಷ್ಟು ನಿಮಗೆ ಸಂತೋಷವನ್ನ ತಂದುಕೊಡುತ್ತೆ. ಅಂದ್ರೆ ಮದುವೆ ಆದ ಮೇಲೆ ಬಹಳಷ್ಟು ಭಾಗ್ಯೋದಯ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು. ಜೊತೆಗೆ ಜ್ಞಾನವಂತರು, ನಿರಂತರವಾಗಿ ಕ್ರಿಯಾಶೀಲತೆ ಇರುತ್ತೆ, ಯಾವತ್ತಿಗೂ ಅಸಡ್ಡೆ ಮಾಡುವಂತವರಲ್ಲ, ಅಲಕ್ಷ್ಯ ಮಾಡುವಂತವರಲ್ಲ, ಸದಾ ಚಟುವಟಿಕೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರು ಅಂತಂದ್ರೆ ಕನ್ಯಾ ರಾಶಿಯವರು ಅಂತ ಹೇಳ್ಬೇಕು. ವಿಮರ್ಶಕರು, ಜೊತೆಗೆ ಈ ಲೇಖಕ ಅಥವಾ ಕೆಲವೊಂದು ಲೇಖನ ಬರೆಯುವಂಥದ್ರಲ್ಲಿ, ಕತೆ ಕಾದಂಬರಿ ಬರೆಯುವಂಥದ್ರಲ್ಲಿ, ಫಿಲ್ಮ್ ನೋಡುವಂಥದ್ರಲ್ಲಿ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥದ್ದು, ಒಂದು ಒಳ್ಳೆಯ ಒಂದು ಅಭ್ಯಾಸವನ್ನ ಜೀವನದಲ್ಲಿ ರೂಢಿಸಿಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಅಂತ ಹೇಳ್ಬೋದು. ಇಂಥ ಕನ್ಯಾ ರಾಶಿಯವರಿಗೆ ಕೆಲವೊಂದು ಬೇಡದಿರುವಂತಹ ಸಮಸ್ಯೆಗಳು, ಗೊಂದಲಗಳು, ತೊಂದರೆಗಳಲ್ಲಿ ಸಿಕ್ಕಾಕೊಳ್ಳುವಂಥದ್ದು. ನಿಮ್ಮ ಮೈನಸ್ ಪಾಯಿಂಟ್ಗಳು ಏನು ಅಂತಂದ್ರೆ ಮೋಜಿನ ಖರ್ಚು, ಅನವಶ್ಯಕವಾಗಿ ಖರ್ಚು ಮಾಡುವಂಥದ್ದು. ನಿಮ್ಮ ಕೈಯಲ್ಲಿ ದುಡ್ಡು ಬಂತು ಅಂತಂದ್ರೆ ಆ ದುಡ್ಡನ್ನ ಸರಾಗವಾಗಿ ನೀರಿನಂತೆ ಖರ್ಚು ಮಾಡ್ಬಿಡ್ತೀರಿ. ಏನೋ ಬೆಲೆ ಬಾಳುವಂತ ವಸ್ತು ಕೊಂಡ್ಕೊಂಡ್ಬಿಡೋದು, ಅಥವಾ ಯಾರೋ ಮಾಡಿದಾರಂತ ತಿಳ್ಕೊಂಡು ನೀವು ಮಾಡ್ಬಿಡೋದು. ಬಿಸ್ನೆಸ್ ಇರ್ಬೋದು, ಕೊಂಡುಕೊಳ್ಳುವಿಕೆ ಇರ್ಬೋದು, ಅಥವಾ ಮೊನ್ನೆ ಮತ್ತಿತರ ಲೇವಾದೇವಿ ಇರ್ಬೋದು, ಯಾವುದೇ ತರದ ಒಂದು ವಿಚಾರ ಇರ್ಬೋದು. ಏನ್ ಮಾಡ್ತೀರಿ? ಉದಾರತನದಿಂದ ದುಡ್ಡನ್ನ ಖರ್ಚು ಮಾಡ್ಕೊಂಡ್ಬಿಡ್ತೀರಿ. ದುಡ್ಡು ಕೈಯಲ್ಲಿ ಬಂದಿಲ್ಲ ಅಂತಂದ್ರೆ ಚಿಂತೆ ಇರುತ್ತೆ, ಅಯ್ಯೋ ನಾನು ದುಡ್ಡು ಗಳಿಸ್ಬೇಕು, ಬರ್ಬೇಕು ನನ್ನ ಕೈಯಲ್ಲಿ ದುಡ್ಡು, ದುಡ್ಡು ಬಂದಾಗ ನಾನು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಅನ್ಕೋತೀರಿ. ದುಡ್ಡು ಬಂದ ಮೇಲೆ ನೀವ್ ಏನ್ ಆಗ್ಬೇಕು ಅಥವಾ ಏನ್ ಮಾಡ್ಬೇಕು ಅಂತ ಅನ್ಕೊಂತೀರಿ, ಅದು ಆಗಲ್ಲ, ಬೇರೆದೇ ಆಗ್ಬಿಡುತ್ತೆ. ನಿಜಾನ ಸುಳ್ಳ ಇದು ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಇದು ಒಂದು ದೊಡ್ಡ ಮೈನಸ್ ಪಾಯಿಂಟ್. ಇದಕ್ಕೇನ್ ಮಾಡ್ಬೇಕು? ಆ ಖರ್ಚುಗಳನ್ನ ಕಡಿಮೆ ಮಾಡ್ಕೋಬೇಕು, ಆ ಖರ್ಚುಗಳಿಗೆ ಕಡಿವಾಣವನ್ನ ಹಾಕುವಂತ ಪ್ರಯತ್ನವನ್ನ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಈ ಕಲಹದ ಒಂದು ತೊಂದರೆಗಳು ನಿಮ್ಮ ಸುತ್ತನೇ ಗಿರಿಕಿ ಹೊಡಿತಾ ಇರುತ್ತೆ. ಯಾರ್ದೋ ಒಂದು ಕಲಹ ನಿಮ್ಮಲ್ಲೇ ಬರುತ್ತೆ, ಅಥವಾ ಏನೋ ನಿಮ್ ಸಂಬಂಧ ಇರೋದಿಲ್ಲ, ನಿಮ್ಮ ಹೆಸರು ತಳಕ ಹಾಕೊಂಡಿರುತ್ತೆ. ಜನ ಏನಂತಾರೆ, ತುಂಬಾ ಈ ಕನ್ಯಾ ರಾಶಿಯವರು ತುಂಬಾ ಏನಂತಂದ್ರೆ ಈ ಕಿರಿಕಿರಿ ಯಾವಾಗ್ಲೂ ಇರುತ್ತೆ ಅವ್ರ ಮನಸ್ಸಿನಲ್ಲಿ, ಅಥವಾ ಏನೋ ಒಂದು ಕಾಂಟ್ರವರ್ಸಿ ಮಾಡೇ ಮಾಡ್ತಿರ್ತಾರಪ್ಪ ಅನ್ನುವಂತ ರೀತಿಯಲ್ಲಿ ಮಾತುಕತೆ ನಡೀತಾ ಇರ್ತದೆ. ಹಾಗಾಗಿ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಆದ್ರೆ ಬೇರೆಯವರ ವಿಚಾರಕ್ಕೆ ನೀವು ಮಧ್ಯಸ್ಥಿಕೆ ವಹಿಸ್ಲಿಕ್ಕೆ ಹೋಗ್ಬೇಡಿ. ಈ ಕಲಹಗಳು, ಕದನಗಳು ಇದರಿಂದ ಸ್ವಲ್ಪ ದೂರ ಇರುವಂತಹ ಪ್ರಯತ್ನವನ್ನ ಮಾಡ್ಕೋಬೇಕಾಗತ್ತೆ. ಯಾರಿಗೇನೋ ನಿಮಗ್ ಬೇಕಾದವರಿಗೆ ಸ್ವಲ್ಪ ತೊಂದರೆ ಆಗಿದೆ ಅಂದ ತಕ್ಷಣ ಸಡನ್ ಆಗಿ ಅವ್ರ ಹಿಂದೆ ನಿಂತು ಬಿಡೋದು, ಆಮೇಲೆ ಕೆಲವೊಂದು ಪಶ್ಚಾತ್ತಾಪಗಳು, ತೊಂದರೆಗಳನ್ನ ಅನುಭವಿಸ್ಬಿಡೋದು, ಇದು ತೊಂದರೆ ಇರುತ್ತೆ. ಇಲ್ಲ ಬೇರೆಯವ್ರ ತಪ್ಪುಗಳನ್ನ ಹುಡುಕುವಂಥದ್ದು. ನಿಮ್ ಮೈನಸ್ ಪಾಯಿಂಟ್ ನಾನು ಹೇಳ್ಬೇಕಲ್ವಾ, ಇದನ್ನ ನೀವು ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಎಲ್ಲದಕ್ಕಿಂತ ದೊಡ್ಡ ನ್ಯೂನತೆ ಏನು ಅಂತಂದ್ರೆ ಅನವಶ್ಯಕವಾಗಿ ದುಡ್ಡನ್ನ ನೀರಿನಂತೆ ಖರ್ಚು ಮಾಡುವಂಥದ್ದು ಇದೆಯಲ್ಲ, ಅದು ತುಂಬಾ ಎಚ್ಚರಿಕೆಯನ್ನ ಅನುಸರಿಸಬೇಕಾಗತ್ತೆ. ಅದನ್ನ ನೀವು ತಿಳ್ಕೋಬೇಕಾಗತ್ತೆ. ಜೀವನದಲ್ಲಿ ಅಳವಡನೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನೀವು ಸುಖದಿಂದ, ಸಂತೋಷದಿಂದ, ವೈಭೋಗದಿಂದ ಜೀವನವನ್ನ ಸಾಗಿಸಬಹುದು.
ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನುವಂಥದ್ದನ್ನ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ 12 ರಾಶಿಯವರ ಲಿಂಕ್ಗಳು ಸಿಗ್ತವೆ. ನಿಮಗೆ ಬೇಕಾಗಿರುವಂತ ರಾಶಿಯ ಫಲಗಳನ್ನ ಅಂದ್ರೆ ಈ ವಿಶೇಷವಾಗಿರ್ತಕ್ಕಂಥ ಸಂಚಿಕೆಯನ್ನ ನೋಡಿಕೊಂಡು ತಿಳ್ಕೋಬಹುದು ಅನ್ನುವಂಥ ಮಾಹಿತಿಯನ್ನ ಹೇಳ್ತಾ ಸರ್ವೇ ಜನಃ ಸುಖಿನೋ ಭವಂತು.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂಥ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.